ಎಲ್ರಿಗೂ ನಮಸ್ಕಾರ. ಇವತ್ತು ಹರಿವೆ ಸೊಪ್ಪಿನ ಪಲ್ಯ ಮಾಡೋದು ನೋಡೋಣ. ಸಿಂಪಲ್ಲಾಗಿ, ಇದು ನಾರ್ತ್ ಕರ್ನಾಟಕದಲ್ಲೆಲ್ಲ ಹೀಗೆ ಮಾಡೋದು. ಸೊ ಹಾಗೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋದು ಒಂದು ದೊಡ್ಡ ಕಟ್ಟು ಹರಿವೆ ಸೊಪ್ಪು. ಯಾಕೆ ದೊಡ್ಡ ಕಟ್ಟು ಅಂತ ಹೇಳಿದೆ ಅಂದರೆ, ಇದು ಮಾಡಿದ ಮೇಲೆ ಕರಗಿ ತುಂಬ ಅರ್ಧಕ್ಕಿಂತ ಕಮ್ಮಿ ಆಗ್ತದೆ, ಆಯಿತಾ? ಸೊ ಈ ಪ್ರೊಬಾಬ್ಲಿ ಇದು ಇದು ಇಷ್ಟು ದೊಡ್ಡ ಕಟ್ಟು 4 ಜನರಿಗೆ ಒಂದು ಸತಿಗೆ ಆಗುವಷ್ಟು ಆಗ್ತದೆ. ಸೊ ಎರಡು ದೊಡ್ಡ 2ರಿಂದ 3 ಈರುಳ್ಳಿ ತೊಗೋತೇನೆ ನಾನು, ಒಂದು 2 ಗೆಡ್ಡೆ ಬೆಳ್ಳುಳ್ಳಿ. ಸೊ ಈರುಳ್ಳಿ ಬೆಳ್ಳುಳ್ಳಿ ಧಾರಾಳವಾಗಿ ಹಾಕಬೇಕು ಇದಕ್ಕೆ. ಸೊ ಏನು ಮಾಡೋಣ ಅಂದರೆ, ಮೊದಲು ಸೊಪ್ಪನ್ನು ಕಟ್ ಮಾಡಿಕೊಂಡು ನೀರಲ್ಲಿ ಸರಿಯಾಗಿ ತೊಳ್ಕೊಂಡು ಅಥವಾ ಬಿಡಿಸ್ಕೊಂಡು, ಎರಡರಲ್ಲೂ ಒಂದು ಹೇಗೂ ಮಾಡ್ಕೋಬೋದು. ಸೊ ನಾನೀಗ ಮೊದಲು ಬಿಡಿಸಿ ನೀರಲ್ಲಿ ಒಂದು ಬಾರಿ ತೊಳೆದು ಆಮೇಲೆ ಬಿಡಿಸ್ಕೊಳ್ಳೋದು. ಅಂದರೆ ಎಲೆ ಮತ್ತು ದಂಟು ಬೇರೆ ಬೇರೆ ಬಿಡಿಸ್ಕೊತೇನೆ, ಯಾಕಂದರೆ ಎರಡರದ್ದು ಬೇಯು ಕನ್ಸಿಸ್ಟೆನ್ಸಿ ಬೇರೆ ಬೇರೆ ಇರ್ತದೆ. ಸೊಪ್ಪು ಬೇಗ ಬೆಂದು ಹೋಗ್ತದೆ, ಸ್ವಲ್ಪ ಕಾಂಡು ಸ್ವಲ್ಪ ಟೈಮ್ ತಗೋತದೆ. ಬಟ್ ಕಾಂಡು ಹಾಗೆ ಬಿಸಾಕೋಕ್ಕಾಗಲ್ವಲ್ಲ ಈ ಸ್ಟೆಮ್ಸ್. ಸೊ ಅದನ್ನು ಈರುಳ್ಳಿ ಜೊತೆಗೆ ಬೇಯಿಸ್ಕೊಳ್ಳಿಕ್ಕೆ ನಾನು ಸೊಪ್ಪು ತೊಳ್ಕೊಳ್ಳಿಕ್ಕೆ ಆ ನೀರಿಗೆ ಒಂದು ಹಿಡಿಯಷ್ಟು ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿ ಕರಗಿಸಿ ತರಕಾರಿ ತೊಳ್ಕೊಳ್ಳೋದು. ಸುಮಾರು ಸಾಕಷ್ಟು ಪೆಸ್ಟಿಸೈಡ್ ಹಾಕ್ತಾರಲ್ಲ ಇವಾಗ ತರಕಾರಿಗೆ, ಆದಷ್ಟು ಅವಾಯ್ಡ್ ಮಾಡಲಿಕ್ಕೆ. ಅಲ್ಲ, ಇದರಿಂದ ಏನು ಪೂರ್ತಿ ಕ್ಲೀನ್ ಆಗಲ್ಲ, ಬಟ್ ಸ್ಟಿಲ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇರ್ತದೆ ಹಾಗೆ. ಸೊ ಒಂದು ಬಾರಿ ಕರಗದ ಮೇಲೆ ಸೊಪ್ಪುಗಳು ಹಾಕಲಿಕ್ಕೆ ಒಂದು 10 ನಿಮಿಷ ಇದರಲ್ಲೇ ಇಟ್ಟು ಮೇಲೆ ಕೆಳಗೆ ಮೇಲೆ ಕೆಳಗೆಲ್ಲ ತಿರುವು ಹಾಕಿ ಸೊಪ್ಪು ತೊಳ್ಕೊಳ್ಳೋದು. ನಿಮ್ಗೆ ಅಕಸ್ಮಾತ್ ತುಂಬ ಮಣ್ಣಿದೆ ಅಂತ ಅನಿಸಿದ್ರೆ ಇನ್ನೊಂದು ಬುಟ್ಟಿ ತೊಗೊಂಡು ಮಾಡ್ಕೊಳ್ಳಿ, ಏನೂ ಮಾಡಲಿಕ್ಕಾಗಲ್ಲ. ಇನ್ನೊಂದು ಬುಟ್ಟಿ ನೀರು ಹಾಕಿ ಮತ್ತೊಮ್ಮೆ ತೊಳೆಯೋದು ಅಡ್ಡಿ ಇಲ್ಲ. ಸೊ ಆದರೆ ಇದರಲ್ಲೇನು ಮಣ್ಣು ಕಾಣಿಸ್ಲಿಲ್ಲ ನನಗೆ, ನಾನು ಜಸ್ಟ್ ಪೆಸ್ಟಿಸೈಡ್ಸ್ ತೊಳೆಯುವ ಅಂತ ಅಷ್ಟೇ ಹಾಕಿರೋ, ಸ್ವಲ್ಪ ಹೋಗಲಿ ಅಂಥೇಳಿ. ಸೊ ಇವಾಗ ನಾನು ಬಿಡಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತೇನೆ. ಬಿಡಿಸ್ಕೊಳ್ಳೋದು ಹೇಗೆ ಅಂದರೆ, ಇಲ್ಲಿ ನೋಡಿ, ಇದು ತೊಗೊಂಡಾಗ ನಾನು ಸೊಪ್ಪು ಒಂದು ಸೆಟ್ ಮಾಡ್ಕೊತೇನೆ, ಮತ್ತು ಇದು ಸ್ಟೆಮ್ ಒಂದು ಸಪ್ರೇಟ್ ಇಟ್ಕೋತೇನೆ. ಸೊ that ನನಗೆ ಅದು ಬೇಯಲಿಕ್ಕೆ ಹೇಳಿದ್ನೆಲ್ಲ ಆಲ್ರೆಡಿ, ಬೇಯೋದು ಕನ್ಸಿಸ್ಟೆನ್ಸಿ ಎರಡರದ್ದು ಬೇರೆ ಬೇರೆ ಇರೋದ್ರಿಂದ. ಬಟ್ ಇದು ಬಿಸಾಡೋಕ್ಕಾಗಲ್ಲ, ಇದು ಭಾರಿ ಇಂಪಾರ್ಟೆಂಟ್ ಸ್ಟೆಮ್ಮು. ಸೊ ಅದಕ್ಕೆ ನಾನು ಈರುಳ್ಳಿ ಜೊತೆ ಬೇಯಿಸ್ಕೊತೇನೆ. ಸೊ ಎರಡು ಸಪ್ರೇಟ್ ಸಪ್ರೇಟ್ ಇದೇ ರೀತಿ ಫುಲ್ ಇಡೀ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಡು ಇಟ್ಕೋತೇನೆ. ಇದು ಒಂದು, ಇದು ಸಪ್ರೇಟ್, ಇದು ಸಪ್ರೇಟ್.
ನೋಡಿ, ಕೆಳಗಡೆ ಮಣ್ಣು ಹೇಗೆ ಕೂತಿರ್ತದೆ. ಸೊ ಈಗ ಸೋಸೆ ಆಗಿದೆ. ನಾನು ಈಗ ಹೆಚ್ಕೊಳ್ಳೋದು. ಸೊಪ್ಪನ್ನು ಸಣ್ಣಗೆ ಹೆಚ್ಕೋಬೇಕು. ದಂಟು ಸಪ್ರೇಟು ಮತ್ತು ಸೊಪ್ಪು ಸಪ್ರೇಟ್. ನೋಡಿ, ಈ ಥರ ದಂಟೆಲ್ಲ ಈ ಥರ ಬಂದಿದೆ, ಸೊಪ್ಪು ಈ ಥರ ಇದೆ. ಸೊ ಸೊಪ್ಪನ್ನು ಸಣ್ಣಗೆ ಹೆಚ್ಕೋಬೇಕು ಸಪ್ರೇಟ್ಲಿ, ದಂಟನ್ನು ಸಪ್ರೇಟಾಗಿ ಹೆಚ್ಕೋಬೇಕು. ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಕೂಡ ಬಿಡಿಸ್ಕೊಂಡು ಹೆಚ್ಕೊಂಡು ಇಟ್ಕೋತೇನೆ. ಬಾಣಲೆ ಬಿಸಿಗಿಟ್ಟಿದ್ದೇನೆ. 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿರೋದು. ಎಣ್ಣೆ ಬಿಸಿ ಆದಮೇಲೆ 1 ಟೀ ಸ್ಪೂನ್ ಸಾಸಿವೆ, ಸಾಸಿವೆ ಚಿಟಿಪಿಟಿ ಅಂದಮೇಲೆ ಜೀರಿಗೆ, ಜೀರಿಗೆ ಹುರಿದ್ಮೇಲೆ ಈರುಳ್ಳಿ, ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಳ್ಳೋದು ಮರ್ತೋಯ್ತು ನನಗೆ. ಒಂದೊಂದು ಟೀ ಸ್ಪೂನ್, 1 ಟೀ ಸ್ಪೂನ್ ಉದ್ದಿನಬೇಳೆ, 1 ಟೀ ಸ್ಪೂನ್ ಕಡಲೆಬೇಳೆ. ಒಂದು ಹೆಚ್ಚಿಗಾದರೂ ತೊಂದರೆ ಇಲ್ಲ ಸ್ವಲ್ಪ. ಅದು ಎಣ್ಣೆ ಬೆಂದಮೇಲೆ ಈರುಳ್ಳಿ, ಆಮೇಲೆ ಹಸಿಮೆಣಸಿನ್ಕಾಯಿ, ಒಂದು 2 ನಿಮಿಷ ಬಾಡಿಸ್ಕೊಳ್ಳಿಕ್ಕೆ. ಈಗ ಕರಿಬೇವು ಹಾಕಿ ಲಿಡ್ ಮುಚ್ಚಿಡ್ತೇನೆ. ಸ್ವಲ್ಪ ಕರಿಬೇವು ಒಂದು 2 ನಿಮಿಷ ಬೇಯಲಿ ಹೀಗೆ. ಆಮೇಲೆ ಓಪನ್ ಮಾಡಿ ಮತ್ತೆ ಒಂದು ಬಾರಿ ರೌಂಡ್ ತಿರುಗಿ ಕೊಡೋದು. ಈಗ 1 ಮಿನಿಟ್ ನಂತರ ಇದು ನಾನು ಹೇಳಿದ್ನಲ್ಲ, ಸೊಪ್ಪಿನದ್ದು ಸ್ಟೆಮ್ಸ್ ಎಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಇದನ್ನು ಈರುಳ್ಳಿ ಜೊತೆಗೆ ಬೇಯಿಸ್ಕೊಳ್ಳಿಕ್ಕೆ. ಉದ್ದಿನಬೇಳೆ, ಕಡಲೆಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ. ಇವಾಗ ಬೆಳ್ಳುಳ್ಳಿ ನಾನು ಜಜ್ಜಿ ಇದಕ್ಕೆ ಹಾಕೋತೇನೆ. ಜಜ್ಜಿ ಅಂದರೆ ಕುಟ್ಟಿಟ್ಟಿರೋ ಬೆಳ್ಳುಳ್ಳಿ. ನಾನು 2 ಗೆಡ್ಡೆ ಬೆಳ್ಳುಳ್ಳಿ ಹಾಕಿದ್ದೀನಿ ಇದಕ್ಕೆ. ಇದರಲ್ಲಿ ಇದ್ರದ್ದು ಸೊಪ್ಪಿಂದು ಟೇಸ್ಟ್ ಇನ್ಕ್ರೀಸ್ ಮಾಡೋದೇ ಬೆಳ್ಳುಳ್ಳಿ ಆ್ಯಕ್ಚುಲಿ. ಸೊ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ. ಈಗ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಆಲ್ರೆಡಿ ಇದರ ಜೊತೆಗೆ. ಸೊ ಒಂದು 2 ಮಿನಿಟ್ಸ್ ಬೇಯಲಿಕ್ಕಿದು. ಲಿಡ್ ಕ್ಲೋಸ್ ಮಾಡಿ 2 ಮಿನಿಟ್ಸ್ ಬೇಯ್ದು, ಇದು ಸ್ವಲ್ಪ ಬೆಂದಮೇಲೆ ಸೊಪ್ಪು ಹಾಕೋದು. ಸೊಪ್ಪು ಯಾಕೆ ಮೊದಲು ಹಾಕಲಿಕ್ಕಿಲ್ಲ ಅಂದರೆ ಅದು ಸೊಪ್ಪು ಬೇಗ ಬೆಂದು ಹೋಗ್ತದೆ, ಇದ್ರದ್ದು ಕನ್ಸಿಸ್ಟೆನ್ಸಿ ಬೇಯೋದು ಸ್ವಲ್ಪ ಲೇಟ್ ಆಗ್ತದೆ. ಹಾಗೆ ಇದು ಯಾವುದು ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಲಿಕ್ಕಿಲ್ಲ, ಲೋವರ್ ಮೀಡಿಯಮ್. ಹಾಗೆ ತುಂಬ ಲೋದಲ್ಲೂ ಇಟ್ಟರು ತುಂಬ ಹೊತ್ತು ಬೇಯ್ತದೆ, ಹಾಗಾಗಿ ಅದನ್ನು ಮಾಡಬೇಡಿ. ಸೊ ಲೋವರ್ ಮೀಡಿಯಮ್ದಲ್ಲಿಟ್ಟು ಬೇಯಿಸಿ.
ಸೊ ಇವಾಗ ಒಂದು ತಿರುವು ಕೊಡ್ತೇನೆ, ಒಂದು ಮಿಕ್ಸ್ ಕೊಟ್ಟು. ಈಗ ನೋಡಿ, ನಾನು ಸ್ವಲ್ಪ ಅರಿಶಿನದ ಹುಡಿ ಹಾಕೋದು, ಉಪ್ಪು ಹಾಕೋದು. ಸೊಪ್ಪು ಹಾಕೋಕ್ಕಿಂತ ಮುಂಚೆ ನಾನು ಅರಿಶಿನದ ಹುಡಿ ಮತ್ತು ಸೊಪ್ಪು ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿ ಈ ಟೈಮಲ್ಲಿ ಮಿಕ್ಸ್ ಮಾಡಬೇಕು. ಸೊಪ್ಪು ಹಾಕಿದಾಗ ಸೊಪ್ಪು ಜೊತೆ ಕರೆಕ್ಟ್ ಮಿಕ್ಸ್ ಮಾಡೋಕ್ಕಾಗಲ್ಲ. ಸೊ ಅದು ನೆನಪಿರಲಿ, ಎಷ್ಟು ಬೇಕೋ ಅಷ್ಟು ಉಪ್ಪು. ಉಪ್ಪು ಕಮ್ಮಿ ಹಿಡಿತದೆ, ಜಾಸ್ತಿ ಇಲ್ಲ. ಈಗ ಇಷ್ಟು ಬೆಂದಿದೆ. ಈ ಸ್ಟೇಜಲ್ಲಿ ನಾನು ಸೊಪ್ಪು ಸೇರಿಸ್ಕೊತೇನೆ. ನಾನು ಇಷ್ಟರವರೆಗೂ ಸ್ವಲ್ಪ ಇದಕ್ಕೇನು ನೀರು ಏನು ಹಾಕಲಿಲ್ಲ, ಆಯಿತಾ? ಅದು ಸೊಪ್ಪಲ್ಲಿರೋ ನೀರೇನಿದೆ ಅಲ್ಲ, ಅದರಲ್ಲೇ ಬೇಯ್ತಾ ಇರೋದು. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋ ಸೊಪ್ಪು ನೀಟಾಗಿ ತೊಳೆದು ಮಣ್ಣೆಲ್ಲ ಕರೆಕ್ಟಾಗಿ ಜಾಲಿಸಿ ಇದು ಮಾಡ್ಕೊಂಡಿರೋದು. ಸೊ ಇದೊಂದು ಬೇಯಲಿಕ್ಕೊಂದು ನಮಗೆ ಟೋಟಲಾಗಿ ಒಂದು 20 ನಿಮಿಷ ಬೇಕು ಸ್ಲೋ ಫ್ಲೇಮಲ್ಲಿ. ಹೈ ಫ್ಲೇಮಲ್ಲಿ ಇಡ್ಲಿಕ್ಕಾಗಲ್ಲ ಅಂತ ಹೇಳಿದ್ನಲ್ಲ, ಹಾಗೆ. ಎಲ್ಲ ಸೊಪ್ಪೆಲ್ಲ ಹಾಕಿ ನೀಟಾಗಿ ಒಂದು ಮಿಕ್ಸ್ ಕೊಡ್ತೇನೆ, ಈರುಳ್ಳಿ ಇದೆಲ್ಲ ಕರೆಕ್ಟಾಗಿ ಹೊಂದ್ಕೊಳ್ಳೋ ಹಾಗೆ. ಹೀಗೆ ಕೆಳಗಿರೋ ಎಲ್ಲ ಒಗ್ಗರಣೆ ಎಲ್ಲ ಕರೆಕ್ಟಾಗಿ ಈಕ್ವಲಾಗಿ ಆಗಬೇಕು ಅಂದಾಗ ಬೇಯಲಿಕ್ಕೆ ಸರಿ ಆಗ್ತದೆ, ಅದಕ್ಕೆ ಹೊಂದ್ಕೋತದೆ ಉಪ್ಪು ಅರಿಶಿನ. ಇದಕ್ಕೇನು ಮಸಾಲೆ ಹಾಕಲಿಲ್ಲ, ನೆನಪಿರಲಿ, ಏನು ಮಸಾಲೆ ಪೌಡ್ರ್ ಏನು ಬೇಕಿಲ್ಲ ಇದಕ್ಕೆ. ಜಸ್ಟ್ ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಅದೇ ಒಗ್ಗರಣೆ ಟೈಮ್ದಲ್ಲಿ ಸ್ವಲ್ಪ ನಾವು ಇದು ಹಾಕಿದ್ದು ಕಡಲೆಬೇಳೆ, ಉದ್ದಿನಬೇಳೆ. ಅದು ಬಿಟ್ಟರೆ ಏನು ಇದಕ್ಕೆ ಮಸಾಲೆ ಅಂತ ಏನೂ ಇರೋದಿಲ್ಲ, ನೆನಪಿರಲಿ. ಅಂದರೆ ನಾವು ನಾರ್ತ್ ಕರ್ನಾಟಕದಲ್ಲಿ ಏನೂ ಇದಕ್ಕೆ ಕೊಬ್ಬರಿ ತುರಿಯೋದೆಲ್ಲ, ಕಾಯಿ ತುರಿಯೋದೇನು ಹಾಕಲ್ಲ, ಹೀಗೆ ಮಾಡೋದು ಇಷ್ಟೇ. ಸೊ ಈಗ ಮಿಕ್ಸ್ ಆಗಿದೆ. ಒಂದು 5 ಮಿನಿಟ್ಸ್, ಒಂದು 3-4 ಮಿನಿಟ್ಸ್ ನಾನು ಕ್ಲೋಸ್ ಮಾಡಿಡ್ತೇನೆ ಲಿಡ್ಡು. ಸೊ ಒಂದು 5 ನಿಮಿಷದ ನಂತರ ನೋಡುವಾಗ ಇಷ್ಟ ಆಗಿದೆ, ಆಯಿತಾ? ಇನ್ನೂ ಬೇಯಬೇಕು. ನಾನು ಇದಕ್ಕೆ ನೀರು ಹಾಕಲಿಲ್ಲ, ಆ ಸೊಪ್ಪದಲ್ಲಿರೋ ನೀರಲ್ಲೇ ಇದು ಬೇಯ್ತಾ ಇರೋದು. ಆ ಸೊಪ್ಪಿನೊಳಗಡೆ ಏನು ತೇವಾಂಶ ಇರ್ತದಲ್ಲ, ಅದರಲ್ಲಿ ಬೇಯ್ತಾ ಇರೋದು. ಸೊ ಇನ್ನೊಂದು 2 ಮಿನಿಟ್ಸ್ 3 ಮಿನಿಟ್ಸ್ ಹೋಗ್ತದೆ. ಇಲ್ಲಿದ್ರೆ ಬಾಯಲ್ಲಿ ಅದು ನೀವು ಸ್ವಲ್ಪ ತಿಂದು ನೋಡಬೇಕು, ಇನ್ನೂ ಕಚ್ಚಾ ಇದೆನಾ ಅಥವಾ ಏನೋ ಪೂರ್ತಿ ಬೆಂದಿದೆನಾ ಅಂಥೇಳಿ. ಸೊ ಇನ್ನೊಂದು 2 ಮಿನಿಟ್ಸ್ ಹೋಗ್ತದೆ. ಆಮೇಲೆ ಅಲ್ಲಿಗಾದರೆ ಆಯಿತು, ಚಪಾತಿ, ರೊಟ್ಟಿ, ಅನ್ನ ಜೊತೆಗೆ ತಿನ್ಬೋದು. ಇವಾಗ ನೋಡಿ ಸೊಪ್ಪು ಇಷ್ಟು ಬೆಂದಿದೆ.
ಇವಾಗ ಇಳಿಸ್ಲಿಕ್ಕೆ ಆಯಿತಾ, ರೆಡಿಯಾಗಿದೆ. ಇನ್ ಕೇಸ್ ಉಪ್ಪು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ಅಂದರೆ ನೋಡಿಕೊಂಡು ಸ್ವಲ್ಪ ಹಾಕ್ಕೊಂಡು ತಿರುವಿ ಇಳಿಸಿ. ಸೊ ಇವಾಗ ನಾನು ಚಪಾತಿ ಪಲ್ಯ ಜೊತೆಗೆ ತಿಂತಾಯಿದ್ದೀನಿ. ತುಂಬ ಒಳ್ಳೆ ಹೆಲ್ತಿಗೆ ಒಳ್ಳೇದಿದು ಹರವೆ ಸೊಪ್ಪು. ನೀವು ಮಾಡಿ ಟ್ರೈ ಮಾಡಿ, ಈ ಮೆಥಡಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ಸ್ ಕಾಂಪ್ಲಿಮೆಂಟ್ಸ್ ಹಾಕೋದು ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.